ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೆ, ದೆಹಲಿ ಸಿಎಂ rekha gupta ಅವರು ಅದ್ಯಾಕೋ ಯೋಗಿ ಆದಿತ್ಯನಾಥ್ ಅವರ ದಾರಿಯನ್ನು ಹಿಡಿದಿದ್ದಾರೆ. ಅದರಲ್ಲೂ ಈ ಅಪರಾಧಿಗಳಿಗೆ ದಂಡಂ ದಶಗುಣಂ ಶುರುವಾಗಿದೆ. ಮತ್ತೊಂದು ಕಡೆ ಕೇಜ್ರಿವಾಲ್ ಕಂಪನಿಯ ನಾಟಕ ವಿಧಾನಸಭೆಯಲ್ಲಿ ಶುರುವಾಗಿದೆ. ಆದರೆ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದ ಸಿಎಂ ಸಿ ಎ ಜಿ ರಿಪೋರ್ಟನ್ನು ಮಂಡಿಸಿದ್ದಾರೆ. ಈ ಪೊರಕೆ ಪಕ್ಷ ಬಂದಿದ್ದು ಎಲ್ಲ ಭ್ರಷ್ಟಾಚಾರ ಮಾಡಿದವರನ್ನು ಗುಡಿಸಿ ಹಾಕ್ತೀನಿ ಅಂತ. ಈಗ ಜನ ಅದನ್ನೇ ಗುಡಿಸಿದ್ದಾರೆ. ಆದರೆ ಸಿ ಎ ಜಿ ರಿಪೋರ್ಟ್ ಇವರು ಎಣ್ಣೆಯಲ್ಲಿ ಮುಳುಗಿ ತೊಳೆದುಕೊಂಡಿದ್ದಾರೆ ಅನ್ನೋದನ್ನು ಹೇಳ್ತಾ ಇದೆ. ಒಂದು ಹೆಣ್ಣನ್ನು ದೆಹಲಿ ಸಿ ಎಂ ಮಾಡಿದ್ದಾರೆ, ಅವರೇನು ಮಾಡ್ತಾರೆ ಅಂದವರಿಗೆ ಈಗ ಅಬ್ಬಾ ಹೀಗೂ ಮಾಡ್ತಾರಾ ಅನ್ನಿಸ್ತಾ ಇದೆ. ಹಾಗಾದರೆ rekha gupta ಅವರ ರುದ್ರಾವತಾರವನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ನಿನ್ನೆ ಶಿವರಾತ್ರಿ ಇತ್ತು. ಶಿವರಾತ್ರಿ ಅಂದಾಗ ಶಿವನ ಉಗ್ರ ಸ್ವರೂಪ ರುದ್ರ ತಾಂಡವ ನೆನಪಾಗತ್ತೆ. ಆದರೆ ಈ ಬಾರಿ ಶಿವರಾತ್ರಿಗೆ ದೆಹಲಿಯಲ್ಲಿ ಕಾಳಿ ಮಾತೆಯ ಹಾಗೆ rekha gupta ಕಾಣಿಸ್ತಾ ಇದ್ದಾರೆ. ಪುರುಷರಂತೆ rekha gupta ಯುದ್ಧಕ್ಕೆ ನಿಂತಿದ್ದಾರೆ. ನಾವೆಲ್ಲ ಇಷ್ಟು ದಿನ ಅಸ್ಸಾಂನ ಹೇಮಂತ್ ಬಿಸ್ವಾಸ್ ಶರ್ಮಾ, ಮೋಹನ್ ಯಾದವ್, ಪುಷ್ಕರ್ ಸಿಂಗ್ ಧಾಮಿ, ಯೋಗಿ ಆದಿತ್ಯನಾಥ್ ಇವರ ಬಗ್ಗೆ ಮಾತಾಡ್ತಾ ಇದ್ವಿ. ಅಲ್ಲಿ ಅವರು ಹಾಗೆ ಮಾಡಿದ್ರು ಹೀಗೆ ಮಾಡಿದ್ರು ಅನ್ನೋ ವಿಡಿಯೋ ನಾವು ಕೂಡ ಮಾಡಿದ್ವಿ. ಈಗ ಅದೇ ಲಿಸ್ಟ್ಗೆ ಇನ್ನೊಬ್ಬರನ್ನ ಸೇರಿಸ್ಕೊಳ್ಬೇಕಾಗತ್ತೆ. ಅವರು ಯಾಕೋ ಯೋಗಿ ಅವರ ಅಕ್ಕನೋ ಇಲ್ಲ ತಂಗಿಯೋ ಇರಬೇಕು ಅನ್ನೋ ರೀತಿ ಕಾಣಿಸ್ತಾ ಇದ್ದಾರೆ. ಅವರೇ Delhi C M lady Singham Rekha Gupta. ಮೊನ್ನೆಯಿಂದ ಇವರ ಕೆಲಸ ಶುರುವಾಗಿದೆ. ದೆಹಲಿ ಬೇರೆ ರಾಜ್ಯಗಳ ರೀತಿಯಲ್ಲ. ದೆಹಲಿ ಸರ್ಕಾರಕ್ಕೆ ಅಲ್ಲಿನ ಗೃಹ ಇಲಾಖೆ ಅಂದರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಸರ್ಕಾರದ ಕಂಟ್ರೋಲಲ್ಲಿ ಇರಲ್ಲ. ಆದರೆ ಇಡೀ ಮಾಧ್ಯಮಗಳ ಕಣ್ಣು ಮಾತ್ರ ದೆಹಲಿ ಮೇಲೆ ಇರುತ್ತೆ. ಏನು ತಪ್ಪು ನಡೆಯುತ್ತೆ ಅನ್ನೋದನ್ನು ನೋಡ್ತಾನೆ ಇರುತ್ತವೆ. ದೆಹಲಿಯ ಹಲವು ಪ್ರದೇಶಗಳು ಕಳೆದ ಹತ್ತು ವರ್ಷಗಳಲ್ಲಿ ಗೂಂಡಾಗಳ ಅಡ್ಡೆಗಳಾಗಿವೆ. ಸಾಮಾನ್ಯ ಜನರು ಅಲ್ಲಿಗೆ ಹೋಗೋದಕ್ಕೂ ಭಯ ಪಡೋ ವಾತಾವರಣ ಅಲ್ಲಿದೆ. ಅದನ್ನು ಮಟ್ಟ ಹಾಕೋಕೆ rekha gupta ಅವರು ರೆಡಿಯಾಗಿದ್ದಾರೆ. ಅದು ಯೋಗಿ ಥರ ಬದಲಾಗೋಕೆ ಒಂದು ಸಲ ಜೈಲಿಗೆ ಕಳಿಸಿ ವಾರ್ನಿಂಗ್ ಕೊಡ್ತಾರೆ. ಆಮೇಲೂ ಬದಲಾಗದೇ ಇದ್ದರೆ ಸೀದಾ ಯಮನ ಪಾದಕ್ಕೆ ಕಳಿಸೋದು. ಈಗಾಗಲೇ ಕೆಲಸ ಶುರುವಾಗಿದೆ. ದೆಹಲಿಯಿಂದ ಸೌಂಡ್ ಬಂದಾಯ್ತು. ಅದೇನು ಪಟಾಕಿ ಸೌಂಡ್ ಅಲ್ಲ, ಬಂದೂಕಿನ ಸೌಂಡ್. ದೆಹಲಿಯ ಪಟೇಲ್ ನಗರದಲ್ಲಿ ಇನ್ಸ್ಪೆಕ್ಟರ್ ದರೋಡೆಕೋರರನ್ನು ಅರೆಸ್ಟ್ ಮಾಡೋಕೆ ಹೋದಾಗ ಅವರಿಗೆ ಚಾಕುವಿಂದ ಇರಿದಿದ್ರು. ಇದಕ್ಕೆ ಉತ್ತರವಾಗಿ ಪೊಲೀಸರು ಎನ್ಕೌಂಟರ್ ಮಾಡಿದ್ದಾರೆ. ಇಬ್ಬರ ಕಾಲಿಗೆ ಗುಂಡನ್ನು ಹಾರಿಸಿ ಇಬ್ಬರನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ. ಇದು ಒಳ್ಳೆಯ ಬೆಳವಣಿಗೆ. ಯಾವಾಗ ಸರ್ಕಾರ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಒಟ್ಟಿಗೆ ಕೆಲಸ ಮಾಡುತ್ತೆ, ಆಗ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಅತ್ಯದ್ಭುತವಾಗಿ ಇರುತ್ತೆ. ಇದು ಇಂಥ ನಟೋರಿಯಸ್ ಗ್ಯಾಂಗ್ಗಳಿಗೆ ಒಂಥರ ಖಡಕ್ಕಾದ ವಾರ್ನಿಂಗ್. ಕೇವಲ ಹನ್ನೆರಡು ಗಂಟೆಯಲ್ಲಿ ಎರಡು ಡಕಾಯಿತರನ್ನ ಹಿಡಿದಿದ್ದಾರೆ. ಇದು ಬರೀ ಆರಂಭ ಅಷ್ಟೇ. ಇನ್ನು ಮುಂದೆ ದೆಹಲಿಯನ್ನು ಆಕ್ರಮಿಸಿಕೊಂಡಿರೋ ಡ್ರಗ್ ಮಾಫಿಯಾ ಹಾಗೆ ಬಾಂಗ್ಲಾ ವಲಸಿಗರನ್ನ ದೆಹಲಿಗೆ ಕರ್ಕೊಂಡು ಬರೋರನ್ನ ಮಟ್ಟ ಹಾಕಿ ಚಟ್ಟ ಕಟ್ಟೋಕೆ ಸಜ್ಜಾಗಿದ್ದಾರೆ. ಇಪ್ಪತ್ತೇಳು ವರ್ಷದ ಬಳಿಕ ದೆಹಲಿಯಲ್ಲಿ ಬಿಜೆಪಿಯ ಸರ್ಕಾರ ಬಂದಿದೆ. ಬಿಜೆಪಿಯ ಜವಾಬ್ದಾರಿ ಕೂಡ ದೆಹಲಿಯಲ್ಲಿ ದೊಡ್ಡ ಮಟ್ಟಿಗಿದೆ. ದೆಹಲಿ ಜನರ ನಿರೀಕ್ಷೆ ಕೂಡ bjp ಮೇಲೆ ತುಂಬಾ ಇದೆ. ಹೀಗಾಗಿ rekha gupta ಅವರು ಬಂದ ಕೂಡಲೇ ದೆಹಲಿಯನ್ನ ಕ್ಲೀನ್ ಮಾಡೋ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಯಾಕಂದ್ರೆ ಹಿಂದೆ ಇದ್ದ ಪೊರಕೆ ಪಕ್ಷದ ಕೇಜ್ರಿವಾಲ್ ಪೊರಕೆ ಕಿತ್ತು ಹೋಗಿ ಎಲ್ಲ ಉದುರಿ ಹೋಗಿ ಕ್ಲೀನ್ ಮಾಡೋಕೆ ಆಗಿರಲಿಲ್ಲ. ಅದಕ್ಕೆ ಈಗ ಬಂದೂಕಿಂದ ಕ್ಲೀನ್ ಮಾಡೋ ಕೆಲಸ ಶುರು ಮಾಡಿದ್ದಾರೆ. ಯಮುನಾ ನದಿ ಗಾಳಿ ಹಾಗೆಯೇ ಈ ಗುಂಡಾಗಳ ವಿಚಾರಗಳಲ್ಲೂ ಕ್ಲೀನ್ ಮಾಡೋ ಕೆಲಸ ಮುಂದುವರೆದಿದೆ. ಈಗ ಕೆಲವರು ಕೇಳಬಹುದು, ದೆಹಲಿ ಪೊಲೀಸ್ ಇಲಾಖೆ ಕೇಂದ್ರ ಸರ್ಕಾರದ ಕೈಲಿ ಇದೆ ಅಂತ, ಹಾಗಾದ್ರೆ ಈ ಕೆಲಸ ಮೊದಲೇ ಅಮಿತ್ ಶಾ ಮಾಡಬಹುದಿತ್ತು ಅಂತ. ನಿಜ, ಅಮಿತ್ ಶಾ ಅವರು ಮೊದಲೇ ಈ ಕ್ಲೀನಿಂಗ್ ಕೆಲಸ ಮಾಡೋಕೆ ಸಾಕಷ್ಟು ಪ್ರಯತ್ನ ಮಾಡಿದ್ರು. ರೈತರ ಹೋರಾಟದ ಸಂದರ್ಭದಲ್ಲಿ ದೆಹಲಿಯನ್ನ ಕಾಪಾಡೋದು ಸುಲಭ ಆಗಿರಲಿಲ್ಲ. ಕೇಜ್ರಿವಾಲ್ ಮತ್ತು ರಾಹುಲ್ ಗಾಂಧಿ ಅವತ್ತು ದೊಡ್ಡ ಷಡ್ಯಂತ್ರವನ್ನು ರೂಪಿಸಿದ್ರು. ಆದರೆ ಸಾಕಷ್ಟು ಬಾರಿ ದೆಹಲಿ ಪೊಲೀಸರಿಗೆ ಕೆಲಸ ಮಾಡೋಕೆ ಆಗಿನ ಸಿಎಂ ಪೊರಕೆ ಪಕ್ಷದ ಅಧ್ಯಕ್ಷ ಬಿಟ್ಟಿರಲಿಲ್ಲ. ಕೇಂದ್ರ ಗೃಹ ಇಲಾಖೆ ಆದೇಶವನ್ನು ಕೊಟ್ಟರೂ ಕೂಡ ಕೇಜ್ರಿ ಅವನ ಗೂಂಡಗಳನ್ನು ಕಾಪಾಡೋಕೆ ನಿಂತಿದ್ದ. ಆದರೆ ಈಗ ಅವರನ್ನು ಕಾಪಾಡೋಕೆ ಯಾರೂ ಇಲ್ಲ. ಇನ್ನೊಂದು ಕಡೆ ಬಾಂಗ್ಲಾದೇಶದಿಂದ ಬರೋ ವಲಸಿಗರು ಕೇಂದ್ರ ಸರ್ಕಾರ ಹಾಗೂ ಎನ್ I A ಇವರನ್ನು ಮಟ್ಟ ಹಾಕೋಕೆ ನಿರಂತರವಾಗಿ ಕೆಲಸ ಮಾಡ್ತಾ ಇದೆ. ಸಾಕಷ್ಟು ರಾಜ್ಯಗಳಿಂದ ಅಕ್ರಮ ವಲಸಿಗರನ್ನ ಪತ್ತೆ ಮಾಡಿ ಕಳಿಸ್ತಾ ಇದ್ದಾರೆ. ದೆಹಲಿಯಲ್ಲೂ ಬಹಳಷ್ಟು ಮಂದಿ ಇದ್ದಾರೆ. arvind Kejriwal ಅವರನ್ನೆಲ್ಲ ಇಲ್ಲಿಯ ವೋಟರ್ I D ಕೊಟ್ಟು ರಾಜಕೀಯವಾಗಿ ಲಾಭ ಮಾಡ್ಕೋತಾ ಇದ್ದ. ಕೇಜ್ರಿವಾಲ್ ಹತ್ತು ವರ್ಷದಲ್ಲಿ ಸಾಕಿದ್ದೇ ಇಂಥವರನ್ನ. ಅವನ ಹಿಂದೆ ಮುಂದೆ ಇರೋರೆಲ್ಲ ಗೂಂಡಾಗಳೇ. aam aadmi ಪಕ್ಷದ ಅಮಾನತುಲ್ಲಾ ಖಾನ್ ಇವರಿಗೆಲ್ಲ ಗುರು. ಅದೇ ಕಾರಣಕ್ಕೆ ಕೇಜ್ರಿವಾಲ್ ಇವನನ್ನು ಮುಟ್ಟೋಕು ಬಿಡ್ತಾ ಇರಲಿಲ್ಲ. ಅದರಲ್ಲೂ ಈ ಅಮಾನತುಲ್ಲಾ ಖಾನ್, ತಾಹಿರ್ ಹುಸೇನ್ ಹುಟ್ಟಿದ್ದು ಬೆಳೆದಿದ್ದೇ ಬಂದೂಕಿನ ಜೊತೆಗೆ. ದೆಹಲಿಯ ಬಹಳಷ್ಟು ಕಡೆ ಚಾಕು ಇರಿತ, ರಾಬರಿ ಇವೆಲ್ಲ ಸಿಕ್ಕಾಪಟ್ಟೆ ನಡೀತಾ ಇದ್ವು. ಕೊನೆಗೆ ಹಿಂದೂ ಹೆಣ್ಮಕ್ಕಳು ಸೂಟ್ ಕೇಸ್ನಲ್ಲಿ ತುಂಡು ತುಂಡಾಗಿ ಸಿಗೋ ಪರಿಸ್ಥಿತಿ ಕೂಡ ಬಂದಿತ್ತು. rekha gupta C M ಆದಾಗ ಒಬ್ಬ ಮಹಿಳೆ ಇದನ್ನೆಲ್ಲ ಮಟ್ಟ ಹಾಕೋಕೆ ಆಗತ್ತಾ ಅಂತ ಅಂದುಕೊಂಡಿದ್ರು. ಆದರೆ ಹಾಗೆ ಅಂದುಕೊಂಡವರೆಲ್ಲ ಈಗ ತಿರುಗಿ ನೋಡೋ ಹಾಗೆ rekha gupta ಮಾಡಿದ್ದಾರೆ. ದೆಹಲಿಯಲ್ಲಿ ಹುಟ್ಟಿರೋ ಶೈತಾನ್ ಸಂತತಿ ಸರ್ವನಾಶಕ್ಕೆ ಈಗ ಉದ್ಘಾಟನೆ ಶುರುವಾಗಿದೆ. ಆದರೂ ಒಂದು ಬೇಜಾರಿದೆ. ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್, ಮಧ್ಯಪ್ರದೇಶದಲ್ಲಿ ಮೋಹನ್ ಯಾದವ್, ಅಸ್ಸಾಂನಲ್ಲಿ ಹೇಮಂತ್ ಬಿಸ್ವಾಸ್ ಶರ್ಮಾ, ಉತ್ತರಾಖಂಡದಲ್ಲಿ ಪುಷ್ಕರ್ ಸಿಂಗ್ ಧಾಮಿ, ಈಗ ದೆಹಲಿಯಲ್ಲಿ rekha gupta. ಹೀಗೆ ನಾವು ಇವರನ್ನ ನೋಡಿ ಖುಷಿ ಪಡೋದೇ ಆಯ್ತು. ನಾವು ಇಂಥ ಮುಖ್ಯಮಂತ್ರಿಯನ್ನು ಪಡೆಯೋದು ಯಾವಾಗಲೋ ಗೊತ್ತಿಲ್ಲ. ಇದೆಲ್ಲ ಒಂದು ಕಡೆ ಆಗ್ತಾ ಇದ್ರೆ ಇನ್ನೊಂದು ಕಡೆ ನನ್ನ ಮೇಲೆ ಮದ್ಯ ಹಗರಣವನ್ನ ಕೇಂದ್ರ ಸರ್ಕಾರ ಬೇಕು ಅಂತ ಮಾಡ್ತಾ ಇದೆ ಅಂತ ಹೇಳ್ತಾ ಇದ್ದ ಪೊರಕೆ ನಾಯಕ ಕೇಜ್ರಿವಾಲ್ ಬಣ್ಣ ಪೂರ್ತಿ ಅಳಿಸಿ ಹೋಗಿ ಸತ್ಯ ಹೊರಗೆ ಬರ್ತಾ ಇದೆ. ಈತ ಯಾವ ಸಿ ಎ ಜಿ ರಿಪೋರ್ಟ್ ಹಿಡ್ಕೊಂಡು ಜನರ ಹತ್ರ ವೋಟ್ ತಗೊಂಡು ಗೆದ್ದಿದ್ನೋ ಈಗ ಅದೇ ಸಿ ಎ ಜಿ ರಿಪೋರ್ಟ್ ಬಂದಿದೆ. ಅದನ್ನು ಅತೀಶಿ ಸಿ ಎಂ ಆಗಿದ್ದಾಗ ಹದಿನಾಲ್ಕು ರಿಪೋರ್ಟ್ಗಳನ್ನು ಮುಚ್ಚಿಟ್ಟಿದ್ರು.
ಈಗ ಒಂದೊಂದಾಗಿ ಹೊರಗೆ ಬರ್ತಾ ಇದೆ. ಸಿ ಎ ಜಿ ಅಂದರೆ ಕಂಟ್ರೋಲರ್ ಆ್ಯಂಡ್ ಆಡಿಟರ್ ಜನರಲ್ ಅಂತ. ಇದು ಸರ್ಕಾರದಿಂದ ವೆಚ್ಚ ಆಗೋ ಹಗರಣದ ಕುರಿತು ಆಡಿಟ್ ಮಾಡೋ ಸಂಸ್ಥೆ. ಇದು ಒಂದು ಸಾಂವಿಧಾನಿಕ ಸಂಸ್ಥೆ. ಇದರಲ್ಲಿ ಪ್ರತಿಯೊಂದು ಅಂಕಿ ಅಂಶ ಸಮೇತ ಇರುತ್ತವೆ, ಎಲ್ಲದಕ್ಕೂ ಸಾಕ್ಷಿಗಳು ಇರುತ್ತವೆ. ನಮ್ಮ ದೇಶದಲ್ಲಿ ಯಾವುದನ್ನು ಬೇಕಾದರೂ ಸರಿ ಇಲ್ಲ ಅಂತ ಹೇಳಬಹುದು. ಆದರೆ ಸಿ ಎ ಜಿ ವರದಿಯನ್ನು, ಸಿ ಎ ಜಿ ರಿಪೋರ್ಟ್ಗಳನ್ನು ನಾವು ಸರಿ ಇಲ್ಲ ಅಂತ ಹೇಳೋದಕ್ಕೆ ಆಗೋದೇ ಇಲ್ಲ. ಮೊನ್ನೆ ವಿಧಾನಮಂಡಲ ಅಧಿವೇಶನದಲ್ಲಿ ಭಾಷಣ ಶುರುವಾಗುತ್ತೆ. aam aadmi ಯ ನಾಯಕರ ಗಲಾಟೆ ಶುರುವಾಯಿತು. ಇದು ಯಾಕೆ ಅಂದರೆ ಸಿ ಎ ಜಿ ರಿಪೋರ್ಟನ್ನು ದೆಹಲಿ ಸಿ ಎಂ rekha gupta ಮಂಡಿಸ್ತಾರೆ ಅಂತ. ಇದನ್ನು ಹೇಗಾದರೂ ಮಾಡಿ ದಾರಿ ತಪ್ಪಿಸಬೇಕು, ಹೇಗೆ ದಾರಿ ತಪ್ಪಿಸಬೇಕು ಅನ್ನೋ ಯೋಚನೆ ಶುರು ಮಾಡ್ತಾರೆ aam aadmi ಯ ಶಾಸಕರು. ಆಗ ಅವರ ತಲೆಯಲ್ಲಿ ಬಂದದ್ದೇನು ಅಂದರೆ, ಸಿ ಎಂ ಕಚೇರಿಯಲ್ಲಿ ಭಗತ್ ಸಿಂಗ್ ಮತ್ತು ಅಂಬೇಡ್ಕರ್ ಫೋಟೋವೇ ಇಲ್ಲ ಅಂತ ಹೇಳಿದ್ರು. ಆದರೆ ಭಗತ್ ಸಿಂಗ್ ಮತ್ತು ಅಂಬೇಡ್ಕರ್ ಫೋಟೋವನ್ನು ತೆಗೆದು ಅಲ್ಲಿಗೆ ರಾಷ್ಟ್ರಪತಿ ಮುರ್ಮು ಹಾಗೆ ಪ್ರಧಾನಮಂತ್ರಿ ಮೋದಿ ಅವರ ಫೋಟೋವನ್ನು ಹಾಕಿದ್ದೀರಿ ಅಂತ ಶುರು ಮಾಡಿದ್ರು. ಅಲ್ಲಿ ಹೋಗಿ ನೋಡಿದಾಗ ಸಿ ಎಂ ಕಚೇರಿಯಲ್ಲಿ ಮಾಧ್ಯಮದವರು ಹೋದಾಗ ಒಂದು ಕಡೆ ಭಗತ್ ಸಿಂಗ್ ಹಾಗೆ ಅಂಬೇಡ್ಕರ್ ಅವರ ಫೋಟೋ ಇತ್ತು. ಆದರೆ ಸಿ ಎಂ ಹಿಂದೆ ಏನು ರಾಷ್ಟ್ರಪತಿ ಹಾಗೆ ಪ್ರಧಾನಮಂತ್ರಿಯ ಫೋಟೋ ಇತ್ತು. ಇದು ಇರಬಾರ್ದು ಅಂದರೆ ಇಷ್ಟು ವರ್ಷ ಕಾಂಗ್ರೆಸ್ ಕುತ್ಕೊಳ್ಳುವಂಥ ಸಿ ಎಂ ಆಫೀಸಲ್ಲಿ ಈಗಲೂ ಹೋಗಿ ನೋಡಿ, ಅಲ್ಲಿ ಇರೋದು ರಾಜೀವ್ ಗಾಂಧಿ, ಇಂದಿರಾ ಗಾಂಧಿ, ನೆಹರು ಇವರ ಫೋಟೋ ಇದ್ದೇ ಇರುತ್ತೆ. ಆದರೆ ಅದನ್ನು ಯಾರು ಇಲ್ಲಿಯವರೆಗೂ ಪ್ರಶ್ನೆ ಮಾಡಿಲ್ಲ. ಈಗ ಮಾತ್ರ ಅದು ಅಲ್ಲಿ ಇರಬಾರ್ದು, ಇದು ಇಲ್ಲಿ ಇರಬೇಕು ಅಂತ ಶುರು ಮಾಡಿದ್ರು. ಹೋಗ್ಲಿ, ಇದು ಒಂದು ರೀಸನ್ ಏನ್ರಿ. ಆದರೆ ವರದಿಯನ್ನು ಮಂಡಿಸೋದನ್ನು ನಿಲ್ಲಿಸಲಿಲ್ಲ rekha gupta ಅವರು. aam aadmi ಇಪ್ಪತ್ತೊಂದು ಶಾಸಕರನ್ನ ಮೂರು ದಿನ ವಿಧಾನಮಂಡಲದಿಂದ ಹೊರಗೆ ಹಾಕಿದ್ದಾರೆ. ಹೊರಗೆ ಹಾಕಿದ ನಂತರ ಸಿ ಎ ಜಿ ರಿಪೋರ್ಟನ್ನು ಮಂಡಿಸಿದ್ದಾರೆ. ಹಾಗಾದರೆ ಸಿ ಎ ಜಿ ರಿಪೋರ್ಟ್ ಏನು ಅಂದರೆ, ಮೊದಲನೆಯದಾಗಿ ಮದ್ಯ ನೀತಿಯಲ್ಲಿ ನಿಯಮ ಉಲ್ಲಂಘನೆ ಮಾಡಲಾಗಿದೆ. ಇದರಿಂದ ಎರಡು ಸಾವಿರ ಕೋಟಿ ರೂಪಾಯಿ ನಷ್ಟ ಆಗಿದೆ. ಮದ್ಯ ಲೈಸೆನ್ಸ್ ಕೊಡೋ ಸಂದರ್ಭದಲ್ಲಿ ಒಂಬೈನೂರ ನಲವತ್ತು ಕೋಟಿ ನಷ್ಟ ಆಗಿದೆ. ರಿಟೈನೆನ್ಸ್ನಲ್ಲಿ ಎಂಟುನೂರ ತೊಂಬತ್ತು ಕೋಟಿ ನಷ್ಟ ಆಗಿದೆ. ಜೊತೆಗೆ ಅಬಕಾರಿ ನೀತಿಯಲ್ಲಿ ತಿದ್ದುಪಡಿ ಮಾಡುವಾಗ ತಜ್ಞರ ಶಿಫಾರಸನ್ನೇ ಅವಗಣನೆ ಮಾಡಲಾಗಿದೆ ಅನ್ನೋದನ್ನು ಸಿ ಎ ಜಿ ರಿಪೋರ್ಟ್ ಹೇಳ್ತಾ ಇದೆ. ಸಿ ಎ ಜಿ ಇದನ್ನು ರಿಪೋರ್ಟ್ ಕೊಟ್ಟಿದೆ. ಈಗ ಕೇಜ್ರಿವಾಲ್ ಏನು ಮಾತಾಡೋ ಹಾಗೆ ಇಲ್ಲ. ಯಾಕಂದರೆ ಮೊದಲು ಸಿ ಎ ಜಿ ರಿಪೋರ್ಟ್ ಇಟ್ಕೊಂಡೇ ಈ ಕೇಜ್ರಿವಾಲ್ ದಾಳಿ ಮಾಡಿ ಎಲ್ಲರ ಹತ್ರ ಓಟ್ ತಗೊಂಡು ಅಧಿಕಾರಕ್ಕೆ ಬಂದದ್ದು. ಅದರಲ್ಲೂ ಸಿ ಎಂ rekha gupta ಈ ಸಿ ಎ ಜಿ ರಿಪೋರ್ಟನ್ನು ಮಂಡಿಸಿದ್ದಾರೆ. ಇನ್ನು aam aadmi ಹಾಗೆ ಮದ್ಯ ಹಗರಣದಲ್ಲಿರೋರ ಕತೆ ಮುಗಿದ ಹಾಗೆ. ಇದು ಗೆಳೆಯರೆ, ದೆಹಲಿ ಸಿ ಎಂ rekha gupta ಅವರು ಕಾಳಿ ಮಾತೆಯ ಹಾಗೆ ಅಪರಾಧ ಮಾಡಿರೋರನ್ನ ಕಾಡೋಕೆ ಶುರು ಮಾಡಿರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.